ಹತ್ತು ದಿನಗಳಲ್ಲಿ ಈಜು ಕಲಿಯಿರಿ. ಮಕ್ಕಳನ್ನು ಈಜು ಕಲಿಸಬೇಕಾದರೆ ಸಂಪರ್ಕಿಸಿ ಕೇಶವ ಅವರಿಗೆ. ಕೆರೆ, ಕುಂಟೆ, ಬಾವಿಯಲ್ಲಿ ಆಕಸ್ಮಿಕವಾಗಿ ಬಿದ್ದ ಮಕ್ಕಳು ಸಾವನ್ನು ತಡೆಯಲು ಮಕ್ಕಳಿಗೆ ಈಜು ಕಲಿಕೆಯ ಶಿಬಿರ. ಚಿಂತಾಮಣಿ ತಾಲೂಕಿನಾದ್ಯಂತ ಡ್ಯಾನ್ಸ್ ಮತ್ತು ಮಕ್ಕಳಿಗೆ ಯೋಗ, ಈಜು ಕಲಿಸುವಲ್ಲಿ ಹೆಸರು ಪಡೆದಿರುವ ಇಲ್ಲಿನ ಡ್ಯಾನ್ಸ್ ಮಾಸ್ಟರ್ ಕೇಶವ ಮಕ್ಕಳಿಗಾಗಿ ಕಡಿಮೆ ವೆಚ್ಚದಲ್ಲಿ ಬೇಸಿಗೆಯ ರಜೆ ದಿನಗಳಲ್ಲಿ ಡ್ಯಾನ್ಸ್ ಶಿಬಿರದ ಜೊತೆಗೆ ಇತ್ತೀಚೆಗೆ ಮಕ್ಕಳಿಗೆ ಈಜು ಕಲಿಸಲು ಮುಂದಾಗಿದ್ದಾರೆ. ಈಜು ಬಾರದ ಹಲವಾರು ಮಕ್ಕಳು ಈಜು ಕಲಿಯಲು ಹೋಗಿ ಕೆರೆ, ಕುಂಟೆ, ಬಾವಿ ಮತ್ತಿತರ ಕಡೆ ಹೋಗಿ ಸಾವನ್ನಪ್ಪುತ್ತಿರುವುದು ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಮಕ್ಕಳಿಗೆ ಈಜು ಕಲಿಸುವ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ.